ರಾಜ್ಯದಲ್ಲಿ ನಿನ್ನೆಯಿಂದ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯನ್ನು ಆರಂಭವಾಗಿದೆ. ಆದ್ರೆ ಈ ಒಂದು ಸಮೀಕ್ಷೆಯನ್ನ ಸರ್ಕಾರ ತರಾತುರಿಯಲ್ಲಿ ಶುರು ಮಾಡ್ತಾ ಅನ್ನುವಂತ ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು. ಯಾಕಂದ್ರೆ ಈಗ ಸದ್ಯಕ್ಕೆ ಗಣತಿದಾರರಿಗೆ ಏನ್ ಶಿಕ್ಷಕರು ನೇಮಕಗೊಂಡಿದ್ದಾರೆ, ಅದರಲ್ಲೇ ಸಾಕಷ್ಟು ಆ ಪಟ್ಟಿಯಲ್ಲಿ ಗೊಂದಲಗಳಿದಾವೆ. ಅದರ ಜೊತೆಗೆ ಸಾಕಷ್ಟು ಸಮಸ್ಯೆಗಳಿದ್ದಂತಹ ಶಿಕ್ಷಕರನ್ನ ನೇಮಕ ಮಾಡಿರುವಂತದ್ದು. ಸೊ ಇದೆಲ್ಲದಕ್ಕೂ ಕೂಡ ಸರ್ಕಾರ ಬಹುಬೇಗನೆ ಗಣತಿಯನ್ನ ಮುಗಿಸ್ಬೇಕನ್ನುವಂತಹ ತರಾತುರಿಗೆ ಬಿದ್ದು ಇಂಥದ್ದೊಂದು ಎಡವಟ್ಟನ್ನ ಮಾಡ್ಕೊಳ್ತಾ ಇದೆ ಅನ್ನುವಂತ ಅನುಮಾನ ಮೂಡ್ತಾ ಇರುವಂತದ್ದು. ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಏನಿದೆ, ಆ ಒಂದು ಇಲಾಖೆಯ ಎಡವಟ್ಟು, ಈ ಒಂದು ತಹಶೀಲ್ದಾರ್ ಅವರು ಮಾಡಿರುವಂತಹ ಎಡವಟ್ಟಿನಿಂದ ಇವತ್ತು ಈ ಗಣತಿ ಮಾಡಬೇಕಿದ್ದಂತಹ ಶಿಕ್ಷಕರೆಲ್ಲರೂ ಕೂಡ ಬೀದಿಗಿಳಿದು ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಹುತೇಕ ಏನು ಒಂದು ಕಡೆ ವಿಕಲಚೇತನ, ವಿಶೇಷ ಚೇತನ ಶಿಕ್ಷಕರಿದ್ದಾರೆ, ಅದರ ಜೊತೆಗೆ ವಯಸ್ಸಾದವರು ಕೂಡ ಇರುವಂತದ್ದು. ಸೊ ಎಷ್ಟರ ಮಟ್ಟಿಗೆ ಇಲ್ಲಿ ನೀಟಾಗಿ ಗಣತಿಯನ್ನ ಮಾಡಬೇಕಿದ್ದಂತಹ ಅಧಿಕಾರಿಗಳು ಒಂದು ತರಾತುರಿ ಇಲ್ಲಿ ಬೇಕಾಬಿಟ್ಟಿಯಾಗಿ ಲಿಸ್ಟ್ ಅನ್ನ ರೆಡಿ ಮಾಡ್ತಾರೆ. ಸಾಕಷ್ಟು ಬಾರಿ ಆ ಒಂದು ಅಧಿಕಾರಿಗಳಿಗೆ ಇಲ್ಲಿರುವಂತಹ ಮುಖ್ಯ ಶಿಕ್ಷಕರು ಕೂಡ ಏನು ಮನವಿಯನ್ನ ಮಾಡ್ಕೊಳ್ತಾರೆ, ಪಟ್ಟಿಯನ್ನ ಬದಲಾವಣೆ ಮಾಡಿ ಅನ್ನುವಂತ ನಿಟ್ಟಿನಲ್ಲಿ ಮನವಿ ಮಾಡ್ಕೊಂಡ್ರು ಕೂಡ ಯಾವುದೇ ರೀತಿಯಂತಹ ಬದಲಾವಣೆ ಮಾಡಿಕೊಳ್ಳದೆ ತರಾತುರಿಯಲ್ಲಿ ಲಿಸ್ಟ್ ಅನ್ನ ಹೊರ ಹಾಕಿರುವಂತದ್ದು. ಸದ್ಯ ನಮ್ ಜೊತೆಗೆ ಶಿಕ್ಷಕರಿದ್ದಾರೆ, ಅವ್ರನ್ನ ಮಾತಾಡ್ಸ್ತೇನೆ. ಸರ್, ಈಗೇನು ನೀವು ಪ್ರತಿಭಟನೆ ಮಾಡ್ತಾ ಇದ್ರಿ ಡಿಮ್ಯಾಂಡ್ ಇಟ್ಕೊಂಡು, ಇದನ್ನ ಮುಂಚೆ ಏನಾದ್ರು ಅಧಿಕಾರಿಗಳ ಗಮನಕ್ಕೆ ತರುವಂತ ಕೆಲಸ ಮಾಡಿದ್ರ?
ಸರ್, ಸಾಮಾಜಿಕ ಶೈಕ್ಷಣಿಕ ಗಣತಿಯ ಕುರಿತು ಸುಮಾರು ಒಂದು 4-5 ದಿನಗಳ ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮೆಮೊರಂಡಮನ್ನು ಕೊಟ್ಟಿದ್ದೀವಿ. BLO ಕೆಲಸ ಆಗ್ತಾ ಇದ್ದಾರೆ ಸರ್, ಮತದಾರರ ಪರಿಷ್ಕರಣೆ ಆಗ್ತಾ ಇದ್ದಾರೆ, ಈ ಕಡೆ ಗಣತಿ ಬರ್ತಾ ಇದೆ. ಎಟ್ ಎ ಟೈಮ್ ಎರಡೂ ಮಾಡೋದು ಕಷ್ಟ ಆಗುತ್ತೆ ಸರ್. ದಯಮಾಡಿ ಯಾವುದಾದ್ರೂ ಒಂದು BLO ಕೆಲಸ ಮಾಡುವಂಥವ್ರಿಗೆ BLO ಕೆಲಸ ಮಾಡಿಸಿ ಗಣತಿಯನ್ನು ಕೈ ಬಿಡ್ರಿ, ಅಥವಾ ಗಣತಿ ಮಾಡಿಸ್ತೀರಾ BLO ಕೆಲಸವನ್ನು ಒಂದು 15 ದಿವಸ ಅಥವಾ ಗಣತಿ ಮುಗಿಯೋರ್ಗೆ ಎಕ್ಸೆಂಪ್ಷನ್ ಕೊಡಿಸ್ರಿ ಅಂತ ಹೇಳಿದ್ವಿ, ಮಾಡಿಸ್ತೀವಿ ಅಂದಿದ್ರು. ಆಮೇಲೆ PH ಮತ್ತು ತೀವ್ರತರ ಕಾಯಿಲೆ ಇರ್ತಕ್ಕಂಥವ್ರು 57, 58, 59 ವರ್ಷ ಆದಂಥವ್ರನ್ನ ಎಕ್ಸೆಂಪ್ಷನ್ ಕೊಡ್ರಿ, ಯಾಕಂದರೆ BP sugar ಭಾಳಷ್ಟು ತೊಂದರೆಯಲ್ಲಿರ್ತಾರೆ, ಅವ್ರ ಅಪಾರ್ಟ್ಮೆಂಟ್ಗಳನ್ನು ಹತ್ತಿ ಕೆಲಸ ಮಾಡೋಕ್ಕಾಗಂಗಿಲ್ಲ ಅಂತ ಸಾಹೇಬರಲ್ಲಿ ವಿನಂತಿ ಮಾಡ್ಕೊಂಡಿದ್ದೀವಿ. ಮತ್ತು ತಹಶೀಲ್ದಾರ್ ಅವ್ರ ಹತ್ರ 2-3 ಸಲ ಭೇಟಿಯಾಗಿದ್ದೀವಿ. ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರು ನಮ್ಮ ತಂಡ ಎಲ್ಲ ಕೂಡ್ಕೊಂಡು ಹಲವಾರು ಜನ ಶಿಕ್ಷಕರು ನಮ್ಮ ಜೊತೆ ಬಂದಿದ್ದರು, ಹೇಳಿದ್ದೀವಿ, ಗಮನಕ್ಕೆ ತಂದಿದ್ದೀವಿ. ಅದರ ಪ್ರಕಾರ ನಿನ್ನೆವರೆಗೂ ನಮಗೆ ಸಹಕಾರ ಮಾಡಿದ್ದಾರೆ. ನಿನ್ನೆ ಸಾಯಂಕಾಲ ತಹಶೀಲ್ದಾರ್ ಸಾಹೇಬರು ತರಾತುರಿಯಲ್ಲಿ ಸುಮಾರು ನಮ್ಗೆ ಇರ್ತಕ್ಕಂಥ ಬೆಳಗಾವಿ ಗ್ರಾಮೀಣ ಮತ್ತು ಸಿಟಿಯಲ್ಲಿ ಇರ್ತಕ್ಕಂಥ ಎಲ್ಲ ತೊಂದರೆಯಲ್ಲಿರ್ತಕ್ಕಂಥವ್ರನ್ನ ಇಮಿಡಿಯೇಟ್ ಎಲ್ಲರನ್ನು ಜನರೇಟ್ ಮಾಡಿ ಎಲ್ಲರಿಗೂ ಜವಾಬ್ದಾರಿ ಕೆಲಸಗಳನ್ನು ಹಂಚಿಬಿಟ್ಟಿದ್ದಾರೆ. ಅವರೆಲ್ಲರಿಗೂ ಮೆಸೇಜ್ ಹೋಗಿದೆ. ಈಗ ಅವ್ರು ಮೊದಲೇ ತೊಂದರೆಯಲ್ಲಿ ಇರ್ತಕ್ಕಂಥವ್ರಿಗೆ ಮೆಸೇಜ್ಗಳು ಬಂದು ಅದು ಕೂಡ ಏನಾಗ್ತದೆ, ಎಳ್ಳೂರವ್ರನ್ನ ಬಂದು ಸದಾಶಿವನಗರ ಹಾಕಿದ್ದಾರೆ, ವಡಗಾವದವ್ರು ತಂದು ಹೊಣಗಕ್ಕೆ ಹಾಕಿದ್ದಾರೆ. ಅವ್ರು ಮ್ಯಾಪಿಂಗ್ ಕೂಡ ಸರಿಯಾಗಿ ಆಗಿಲ್ಲ, ಲೊಕೇಶನ್ ಸರ್ಚ್ ಮಾಡಿದರೆ ಬೇರೆ ಬೇರೆ ಕಡೆ ಹೋಗ್ತಾ ಇದೆ. ಈ ಹಲವಾರು ಕಾರಣಗಳಿಂದ ಇವರಿಗೆ ತೊಂದರೆ ಆಗಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಈ ಶಿಕ್ಷಕರಿಗೆ ತೊಂದರೆ ಆಗಲಿಕ್ಕೆ ಬಿಡಲ್ಲ. ದಯಮಾಡಿ ಮಾನವೀಯ ದೃಷ್ಟಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ ಅವರು ಕೂತು ಒಂದ್ ಕಡೆ ಗಣತಿ, ಒಂದ್ ಕಡೆ BLO, ಎರಡರಲ್ಲಿ ಅವರವರು ಎರಡು ಇಲಾಖೆಯವರು ಕೂತ್ಕೊಂಡು ಮಾತಾಡಿಕೊಂಡು ಶಿಕ್ಷಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ನವರಾತ್ರಿ ಹಬ್ಬ ಮಾಡದೆ ನಾವು ಕೆಲಸ ಮಾಡಕ್ಕೆ ರೆಡಿ ಇದ್ದೀವಿ. ಆದರೂ ಕೂಡ ನಮ್ಮ ಮಾನಸಿಕ ಸ್ಥಿತಿಯನ್ನು ಮತ್ತೆ ಕುಗ್ಗಿಸುವಂಥ ಕೆಲಸ ಆಗಬಾರ್ದು. ಕೆಲಸ ಸರ್ಕಾರಿ ಕೆಲಸ ಯೋಗ್ಯವಾಗಿ ಬಹಳಷ್ಟು ವ್ಯವಸ್ಥಿತವಾಗಿ ಆಗಬೇಕು ಅಂದರೆ ನಾವು ಖುಷಿಯಿಂದ ಮಾಡತಕ್ಕಂಥ ಕೆಲಸ ಆಗಬೇಕು. ದಯಮಾಡಿ ಇವರೆಲ್ಲರನ್ನೂ ರಿಲ್ಯಾಕ್ಸ್. ಸುಮಾರು ಗ್ರಾಮೀಣ ಮತ್ತು ಸಿಟಿ ಕೊಡಿ.
ತರಾತುರಿ ಒಳಗೆ ಮಾಡಿದಾರ ಅಂತ ಅನಿಸ್ತಾ ಇಲ್ವಾ ಸರ್ ಇದು?
ಹೌದು ಸರ್, ತರಾತುರಿಯಲ್ಲೇ ನಿನ್ನೆವರೆಗೂ ಪ್ಲಾನ್ ಸರಿ ಇತ್ತು. ಇಮಿಡಿಯೇಟ್ ಅವ್ರಿಗೆ ಎಲ್ಲಿ ಯಾವ ಒತ್ತಡ ಬಂತು ನಮಗೆ ಗೊತ್ತಿಲ್ಲ. ಇವರೆಲ್ಲರನ್ನೂ ಜನರೇಟ್ ಕೊಟ್ಟು ನಾವು ಕೆಲಸ ಮಾಡಿದೀವಿ ಅನ್ನೋದು ತೋರಿಸ್ತಕ್ಕಂಥ ಮಾಡಿದಾರ ಅಂತಕ್ಕಂಥ ಸಂಶಯ ನಮಗೆ ಬರ್ತಾ ಇದೆ. ದಯಮಾಡಿ ಈಗ ಕಾಲ ಮಿಂಚಿಲ್ಲ, ಇವತ್ತು ಸಾಯಂಕಾಲದವರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಎಲ್ಲ ಒಂದು ಶಿಕ್ಷಕರಿಗೆ ನ್ಯಾಯ ಕೊಡಿಸ್ತೀರ ಅನ್ನೋ ಭರವಸೆ ಇದೆ. ಮಾನ್ಯರು ಬಹಳಷ್ಟು ನಮ್ಮ ಬೆಳಗಾವಿಯಲ್ಲಿ ಬಹಳಷ್ಟು ಕೆಲಸ ಮಾಡಿಕೊಡ್ತಾ ಇದ್ದಾರೆ. ರಜೆ ಸಮಯದಲ್ಲಿ ಮಕ್ಕಳಿಗೂ ಆಗುವಕ್ಕಂಥ ರಜೆ ಕೊಟ್ಟು ಸುರಕ್ಷಿತನ ನೋಡ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಶಿಕ್ಷಕರನ್ನು ಯಾವುದೇ ಕಾರಣಕ್ಕೂ ಅವ್ರು ಕೈ ಬಿಡೋದಿಲ್ಲ ಅನ್ನೋ ಭರವಸೆ ಇದೆ. ಆದ್ದರಿಂದ ನಮ್ಮೆಲ್ಲರಿಗೂ ನ್ಯಾಯ ಕೊಡಿಸ್ಬೇಕು. ಈ ರೀತಿ ಬೀದಿಗೆ ಇಳಿಯಲಾರದಂತೆ ಕೆಲಸ ಮಾಡಲಿಕ್ಕೆ ಭರವಸೆಯನ್ನು ಕೊಡಬೇಕು, ಅವಕಾಶ ಮಾಡಿಕೊಡ್ಬೇಕಂತ ಬಯಸ್ತೀವಿ.